ಬಸವೇದಿಕೆ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಬಸವ ಶ್ರೀ ಪ್ರಶಸ್ತಿಯನ್ನ, ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾ ಬಂದಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಬಸವಶ್ರೀ ಪ್ರಶಸ್ತಿ ಕೊಡ್ತಕ್ಕಂಥ ಒಂದು ವಿನೂತನವಾದಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಬಹುಶಃ ಕರ್ನಾಟಕದಲ್ಲಿ ಎಲ್ಲೂ ಸಹ ಕರ್ನಾಟಕದಲ್ಲಿ ಎಲ್ಲೂ ಸಹ ಬಸವಶ್ರೀ ಪ್ರಶಸ್ತಿಯನ್ನ ಕೊಡದೇ ಇದ್ದಂಥ ಸಂದರ್ಭದಲ್ಲಿ ಬಸವ ಜಯಂತಿಯನ್ನು ಆಚರಿಸಿ ಬಸವಶ್ರೀ ಪ್ರಶಸ್ತಿ ಕೊಡ್ತಕ್ಕಂಥ ಒಂದು ವಿನೂತನ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೇ ನಮ್ಮ ಬಸವೇದಿಕೆ. ಅಂದಿನಿಂದ ಇಂದಿನವರೆಗೆ ನಿಜಲಿಂಗಪ್ಪನವರು, ಬಿ ಡಿ ಜತ್ತಿಯವರು, ಜಸ್ಟಿಸ್ ಮಳಿಮಠ್ ಅವರು, ಶಿವರಾಜ್ ಪಾಟೀಲರು, S P Balasubrahmanyam, doctor Narasimhaiah, doctor Nanjundappa, S P Balasubrahmanyam, Bharat Ratna C N R Rao, Veerendra Heggade, Sudha Murthy, Ravishankar Guruji, ಇದು ಅನೇಕ ಮಹಾನುಭಾವರಿಗೆ ನಾವು ಈ ವಚನ ಸಾಹಿತ್ಯ ಮತ್ತು ಬಸವಶ್ರೀ ಪ್ರಶಸ್ತಿ ಕೊಡ್ತಾ ಬಂದಿದ್ದೇವೆ. ಈ ವರ್ಷದ ಬಸವಶ್ರೀ ಪ್ರಶಸ್ತಿಯನ್ನು ನಾವು ಗುರು ಚನ್ನಬಸಪ್ಪನವರು ಕೊಟ್ಟಿದ್ದೇವೆ. ವಚನ ಸಾಹಿತ್ಯ ಶ್ರೀ ಪ್ರಶಸ್ತಿಯನ್ನು ವಚನ ಪಿತಾಮಹ ಫಹು ಅಳಕಟ್ಟಿ ಸಂಶೋಧನಾ ಕೇಂದ್ರ ಬಿಜಾಪುರ ಬಿ ಎಲ್ ಡಿ ಸಂಸ್ಥೆ ಅವರು ಕೊಟ್ಟಿದ್ದೇವೆ. ಮತ್ತು ಸಂಗೀತ ಕ್ಷೇತ್ರಕ್ಕೆ ಎಂ ಡಿ ಪಲ್ಲವಿ ಅವರಿಗೆ ನಾವು ಕೊಟ್ಟಿದ್ದೇವೆ. ಇದೊಂದು ಬಸವಣ್ಣನವರನ್ನ ಸ್ಮರಿಸಿಕೊಳ್ಳೋ ಜೊತೆಗೆ ಬಸವಣ್ಣನವರ ವಿಚಾರಧಾರೆಗೆ ಪೂರಕವಾದಂತಹ ಬದುಕನ್ನು ರೂಪಿಸಿಕೊಂಡ ಮಹಾನುಭಾವರನ್ನ ನಾವು ಸನ್ಮಾನಿಸುವಂಥ ಒಂದು ಕ್ರಮ ಇದು ನಿರಂತರ ನಡೀತಾ ಬಂದಿದೆ. ಅದಕ್ಕೆ ನೀವೆಲ್ಲ ಕೊಟ್ಟಂಥ ಸಹಕಾರ.